ಜಿಲ್ಲೆಗೆ ಶಾಶ್ವತ ನೀರಾವರಿ ಜಾರಿ ಮಾಡಲೇಬೇಕು. ಶುದ್ಧೀಕರಣ ಮಾಡಲೇಬೇಕು. ಬೇಕೇ ಬೇಕು.
ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಬೇಕೇ ಬೇಕು. ಕೂಡಲೇ ಶಾಶ್ವತ ನೀರಾವರಿ ಜಾರಿ ಮಾಡಲೇಬೇಕು. ಜಿಲ್ಲೆಗೆ ಶಾಶ್ವತ ನೀರಾವರಿ ಜಾರಿ ಮಾಡಲೇಬೇಕು. ಕೆಸಿ ವ್ಯಾಲಿ ಮೂರನ್ನು ಶುದ್ಧೀಕರಣ ಮಾಡಲೇಬೇಕು. ಕೆಸಿ ವ್ಯಾಲಿ ಮೂರನ್ನು ಶುದ್ಧೀಕರಣೆಯಾಗಲೇಬೇಕು.
ಕೊಡಲೇಬೇಕು. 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 ಶುದ್ಧೀಕರಣ ಮಾಡಿ, ಮೂರನೇ ಶುದ್ಧೀಕರಣ ಮಾಡಿ ಕೊಡಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇಲ್ಲ ನೋಡ, ಕೂತ್ಕೊಳ್ಳು.
ಬೇಕೇ ಬೇಕು. ಬೇಕೇ ಬೇಕು. ಇದೇನು ರಾಜ್ಯ, ಇದೇನು ರಾಜ್ಯ?
ಗುಂಡಾ ರಾಜ್ಯ, ಗುಂಡಾ ರಾಜ್ಯ.
ಇದೇನು ರಾಜ್ಯ, ಇದೇನು ರಾಜ್ಯ?
ಗುಂಡಾ ರಾಜ್ಯ, ಗುಂಡಾ ರಾಜ್ಯ.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ನ್ಯಾಯವನ್ನು ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ.
ಬೇಕೇ ಬೇಕು. ಇದೇನು ರಾಜ್ಯ, ಇದೇನು ರಾಜ್ಯ?
ಗುಂಡಾ ರಾಜ್ಯ, ಗುಂಡಾ ರಾಜ್ಯ.
ಇದೇನು ರಾಜ್ಯ, ಇದೇನು ರಾಜ್ಯ?
ಗುಂಡಾ ರಾಜ್ಯ. ನ್ಯಾಯ ಬೇಕು.
ಶಾಶ್ವತ ನೀರಾವರಿ ಜಾರಿಯಾಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕೃಷ್ಣಾ ನದಿ ನೀರು ಕೋಲಾರ ಜಿಲ್ಲೆಗೆ ಹರಿಯಲೇಬೇಕು.
ಆಗಲೇಬೇಕು, ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು. ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು. ನ್ಯಾಯ ಬೇಕು. ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ನಿಲ್ಲಲೇಬೇಕು, ನಿಲ್ಲಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸರ್ಕಾರಕ್ಕೆ.
ನಾವು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಹೋರಾಟ ಮಾಡ್ತಿರೋದು ವಿಚಾರ ಏನಂತಂದ್ರೆ, 40-50 ವರ್ಷಗಳಿಂದ ನಮ್ಮ ತಾಲೂಕಿಗೆ ಮತ್ತೆ ನಮ್ಮ ಜಿಲ್ಲೆಗೆ ಕುಡಿಯುವ ನೀರು ಕೇಳ್ತಾ ಇದ್ದೀವಿ, ವ್ಯವಸಾಯಕ್ಕೆ ನೀರು ಕೇಳ್ತಾ ಇದ್ದೀವಿ. ಆದರೆ ಈ ರಾಜ್ಯದಲ್ಲಿ ನಾವು ಇದೀವಾ ಇಲ್ಲ ಅನ್ನೋದು ಕೇಳೋರು ಗುರುತಿಸೋರು ಇಲ್ದಿರ ಆಗ್ಬಿಟ್ಟಿದೆ. ನಮ್ಮ ತಾಲೂಕಿಗೆ ನೀರು ಇಲ್ಲೇ ಪಕ್ಕದಲ್ಲಿ ಕೃಷ್ಣಾ ನದಿ ಹರಿತಾ ಇದೆ, 8 ಕಿಲೋಮೀಟರ್ ಕೂಡ ದೂರ ಇಲ್ಲ, ಅಷ್ಟು ಹತ್ರದಲ್ಲಿ ಆಂಧ್ರಕ್ಕೆ ನೀರು ಹರಿತಾ ಇದೆ. ಇಲ್ಲಿಂದ ಕುಪ್ಪಂವರೆಗೂ ಹೋಗ್ತಿದೆ. 800-900 ಕಿಲೋಮೀಟರ್ ಆ ಗಡಿ ಭಾಗಕ್ಕೆ ಆಂಧ್ರದವ್ರು ನೀರು ಕೊಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಯಾಕೆ ನಮ್ಗೆ ನೀರು ಕೊಡ್ತಿಲ್ಲ ಗೊತ್ತಿಲ್ಲ. ನಾವು ವ್ಯವಸಾಯ ಮಾಡೋದಕ್ಕೆ ಕುಡಿಯೋದಕ್ಕೆ ನೀರು ಕೇಳಿ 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 ಸಾಕಾಗಿದೆ. ಆದ್ರೆ ಯಾರೇ ರಾಜಕಾರಣಿಗಳು ಬಂದ್ರೆ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಯಾವ ಒಂದು ರಾಜಕಾರಣಿ 40 ವರ್ಷಗಳಿಂದ ಈ ಜಿಲ್ಲೆಯನ್ನು ನೋಡಿದವರಿಲ್ಲ. ಹಾಗಾಗಿ ಇವತ್ತೊಂದು ಹೋರಾಟ ಮಾಡ್ತಾ ಇದ್ದೀವಿ. ಎರಡನೇದು, KC value ಮೂರನೇ ಹಂತದ ಶುದ್ಧೀಕರಣ ಆಗ್ಬೇಕಾಗಿದೆ. ಅದನ್ನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಯಾರು ಮಾಡಿಲ್ಲ. ಎತ್ತಿನ ಹೊಳೆ ಶತಕೋಟಿಗಳಾಗ್ತಾ ಇದಾವೆ ಖರ್ಚು ಅದಕ್ಕೆ. ಆ ಸರ್ಕಾರ ಬಂದ್ರೆ ಈ ಸರ್ಕಾರದ ಮೇಲೆ ಹೇಳೋದು, ಈ ಸರ್ಕಾರ ಬಂದ್ರೆ ಆ ಸರ್ಕಾರದ ಮೇಲೆ ಹೇಳೋದು, ಇದೇ ಆಯ್ತು ಹೊತ್ತು ದುಡ್ಡಂತೂ ನೀರಲ್ಲಿ ಹರಿದಂಗೆ ಹೋಗೋದಾಗಿದೆ, ನೀರು ಮಾತ್ರ ಬರ್ತಿಲ್ಲ. ಅದು ಏನ್ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದೇವೆ, ನೀರ್ ಬೇಕೇ ಬೇಕು, ನೀರ್ ಬೇಕು.
ಈ ನಮ್ಮ ಸರ್ಕಾರಗಳು ಎಲೆಕ್ಷನ್ ಬಂದಾಗ ಮಾತ್ರ ರೈತರ ಬೆನ್ನೆಲುಬು ಅನ್ನೋದನ್ನು ನೆನ್ಪಿಟ್ಕೊಂಡಿದ್ದಾರೆ ಹೊರತು ರೈತರಿಗೆ ಬೇಕಾದ ನೀರಾಗಲಿ, ಜಮೀನಿಗೆ ಪಿ ನಂಬರ್ ತೆಗೆಯೋದಾಗಲಿ, ಅವ್ರಿಗೆ ಬೇಕಾದ ಸಲಕರಣೆಗಳು ಸಬ್ಸಿಡಿಯಲ್ಲಿ ಕೊಡೋದಾಗಲಿ, ಇದನ್ನೆಲ್ಲ ಮರೆತು ಅವರು ಭೋಗಗಳು ಅನುಭವಿಸೋದ್ರ ಮೇಲೇ ಇದ್ದಾರೆ ಹೊರತು ನೀನು CM ನಾನು CM ಅಂತ. ಇಲ್ಲಿ ಪಾಪ ಕುಡಿಯೋದಕ್ಕೆ ನೀರಿಲ್ವೇ ಜನರಿಗೆ, ನೀರು ಒದಗಿಸ್ಕೊಡೋಣ, ಬದುಕಿದ್ರೆ ತಾನೇ ನಾಳೆ ನಿಮ್ಗೆ ಓಟ್ ಹಾಕೋದು. ನಮಗೆ ನೀರು ಕೂಡ ಕೊಡ್ತೀರಾ ನೀವು, ನಮ್ಮನ್ನು ಹೆಂಗೆ ಓಟ್ ಹಾಕಿಸ್ಕೊಂತೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಮಾಧ್ಯಮಗಳ ಮುಖಾಂತರ. ಮೊದಲು ಕುಡಿಯೋದಕ್ಕೆ ನೀರು ಕೊಡಿ, ಜಮೀನುಗಳಿಗೆ ಪಿ ನಂಬರ್ ತೆಗೀರಿ. ಅದ್ಯಾವುದೋ ಬೆಂಗಳೂರಿಂದ ನೀರು ಕಳಿಸ್ತಿದ್ದೀರಾ, ಆ ಕೆರೆ ಸುತ್ತಮುತ್ತಲು ನಿಂತ್ಕೊಳ್ಳೋದಕ್ಕೂ ಗೊಬ್ಬನಾತ. ಇನ್ನು ಅದನ್ನು ಕುಡಿಯೋದಿರಲಿ, ಉಪಯೋಗಕ್ಕೆ ಬರೋದಿರಲಿ, ಆ ಸುತ್ತಮುತ್ತ ಕೆರೆಗಳು ಸುತ್ತಮುತ್ತ ಸಹ ನಿಲ್ಲೋದಿಕ್ಕಾಗಲ್ಲ. ಅಂತ ನೀರು ನಮಗೆ ಕೊಟ್ಟು ಬದುಕೋದಿಕ್ಕೆ ಬಿಡ್ತಾ ಇದ್ದೀರಾ ನೀವು, ನಾಳೆ ಓಟ್ ಹೆಂಗೆ ಹಾಕಿಸ್ಕೊಂತೀರಾ? ದಯವಿಟ್ಟು ಮಾಧ್ಯಮಗಳ ಮುಖಾಂತರ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ನೀರು ಕೊಡಿ ಕುಡಿಯೋದಕ್ಕೆ. ಇಲ್ಲ ಅಂತಂದರೆ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ಯಾವ ರೀತಿಗೂ ಹಿಂಜರಿಯೋದಿಲ್ಲ. ಇದನ್ನು ನೆನಪಿಟ್ಕೊಂಡು ಸರ್ಕಾರ ಕೂಡಲೇ ತೀರ್ಮಾನ ತಗೋಬೇಕು. ಕೂಡಲೇ ತೀರ್ಮಾನ ತಗೊಂಡು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ನಿಶಾನೆ ಸಿಕ್ಕಿಲ್ಲ. ನಾವು ವರ್ಷಕ್ಕೆ ಕೊಡ್ತೀವಿ, 2 ವರ್ಷಕ್ಕೆ ಕೊಡ್ತೀವಿ ಅಂತೇಳಿ ಈ ಒಂದು ಕೋಲಾರ ಜಿಲ್ಲೆಯ ಜನತೆಗೆ ಹಗಲು ಕಂಡಂತಹ ಸೂರ್ಯನನ್ನು ರಾತ್ರಿ ತೋರಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯ ಜನಸಾಮಾನ್ಯರ ಆರೋಗ್ಯದ ಮತ್ತು ಕೃಷಿ ಕ್ಷೇತ್ರದ ಮೇಲೆ ಚೆಲ್ಲಾಟ ಆಡುತ್ತಿರುವ ಉಸ್ತುವಾರಿ ಸಚಿವರು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಸರ್ಕಾರ ಅಂತೂ ರೈತರನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಒಂದು ಕಡೆ ಶಾಶ್ವತ ನೀರಾವರಿನೂ ಇಲ್ಲ, ಮತ್ತೊಂದು ಕಡೆ ಗುಣಮಟ್ಟದ KCL ಮೂರನೇ ಹಂತದ ಶುದ್ಧೀಕರಣನೂ ಇಲ್ಲ. ಮತ್ತು ರೈತರು ಬೆಳೀತಂಥ ಬೆಳೆಗಳಿಗೆ ಸಮರ್ಪಕವಾಗಿ ಅವರಿಗೆ ಯಾಕೆ KC ವ್ಯಾಲಿಯಿಂದ ಏನಾಗ್ತಾ ಇದೆ, ಆ ರೋಗಗಳು ಯಾಕೆ ಬರ್ತಾ ಇದೆ ಅಂತೇಳಿ ತನಿಖೆ ಮಾಡುವ ವಿಶೇಷ ತಂಡನೂ ಇಲ್ಲ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯನ್ನು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೋ ಗೊತ್ತಿಲ್ಲ. ಕೋಲಾರ ಜಿಲ್ಲೆಯ ಜನತೆ ರಾಜಕಾರಣಿಗಳಿಗೆ ಏನು ಪಾಪ ಮಾಡಿದ್ದಾರೋ ಅಂತೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಶಾಶ್ವತ ನೀರಾವರಿ ಯೋಜನೆಯಲ್ಲಿ ಸುಮಾರು ಎತ್ತಿನ ಹೊಳೆಯಲ್ಲಿ 36,000 ಕೋಟಿ ಲೂಟಿ ಮಾಡ್ತಾ ಇದ್ದಾರೆ. KC ವ್ಯಾಲಿಯಲ್ಲಿ 1200 350 ಕೋಟಿ ಲೂಟಿ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದಿಷ್ಟೇ, ಇವತ್ತು ಪಕ್ಕದ ಆಂಧ್ರಕ್ಕೆ ಹರಿತಿರುವ ಕೃಷ್ಣಾ ನದಿ ನೀರನ್ನು, ಅಂದರೆ ಹತ್ತೇ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹೋಗ್ತಾ ಇದೆ, ಆ ಕೃಷ್ಣಾ ನದಿ ನೀರನ್ನು ಕೋಲಾರ ಜಿಲ್ಲೆಗೆ ಹರಿಸಬೇಕು. ಯಾಕಂದ್ರೆ 14.5 TMC ಆ ನೀರು ನಮಗೆ ಪಾಲಿದೆ. ಮತ್ತು KCL ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು. ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ 2,000 ಎಕರೆ ಗೋಮಾಳ ಜಮೀನನ್ನು ಕೈಗಾರಿಕೆ ಮೀಸಲಿಟ್ಟು ಕೃಷಿ ಆಧಾರಿತ ಮಾವು ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡಬೇಕು. ಪಿ ನಂಬರ್ ದುರಸ್ತಿ ಮಾಡಲು ವಿಶೇಷ ತಂಡ ರಚನೆ ಮಾಡಬೇಕು. ಅದರ ಜೊತೆಗೆ ಈ ಒಂದು ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವಂತಹ ಯಾವುದೇ ಸರ್ಕಾರಿ ಜಮೀನನ್ನು ದರ್ಖಾಸ್ತು ಕಮಿಟಿ ಮೂಲಕ ಬಲಾಢ್ಯರಿಗೆ ಮಂಜೂರು ಮಾಡಬಾರ್ದು ಅಂತೇಳಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯ ಒಂದು ಪ್ರತಿಮೆಯಿಂದ ತಾಲೂಕು ಕಚೇರಿ ಮುಂದೆ ಖಾಲಿ ಬಿಂದಿಗೆಗಳೊಂದಿಗೆ ಕಾಲ್ನಡಿಗೆ ಜಾಥಾ ಮಾಡಿ ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡಿ ನಮ್ಮ ನೀರು ನಮ್ಮ ಹಕ್ಕು, ಶಾಶ್ವತ ನೀರಾವರಿ ಕೊಡಿ, ನಮಗೆ ಕುರಿ ಮೇಯಿಸಲು ಗೋಮಾಳ ಜಮೀನನ್ನು ಕೊಡಿ ಮತ್ತು ಕೃಷಿ ಆಧಾರಿತ ಕೈಗಾರಿಕೆ ಕೊಡಿ, KC valley ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕಂತೇಳಿ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ರೈತ ಸಂಘದ ಇವತ್ತೇನು ಹೋರಾಟ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮಗೇನಾದ್ರೂ ಶಾಶ್ವತ ನೀರಾವರಿ, ಕುರಿಗಾಯಿಗಳಿಗೆ ಜಮೀನು ಮತ್ತು ಪಿ ನಂಬರ್ ದುರಸ್ತಿ ಮತ್ತು KC ಮೂರನೇ ಹಂತದ ಶುದ್ಧೀಕರಣ ಮಾಡದೇ ಇದ್ರೆ ಎಲ್ಲ ಒಂದು ಕೋಲಾರ ಜಿಲ್ಲಾದ್ಯಂತ ಲಕ್ಷ ಲಕ್ಷ ರೈತರು ಜಾನುವಾರುಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ಮುಖಾಂತರ ಸರ್ಕಾರದ ರೈತ ವಿರೋಧಿ ಧೋರಣೆಯನ್ನು ಖಂಡಿಸುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.